ಹಲೋ ಎವ್ರಿ ವನ್ ವೆಲ್ಕಮ್ ಟು ಸುಚಿಸ್ ಜಿ ಕೆ ಚಾನಲ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿರುವಂಥ ಐಕಾನ್ ಕ್ಲಿಕ್ ಮಾಡಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಫ್ರೆಂಡ್ಸ್ ಮೊದಲನೇ ಪ್ರಶ್ನೆ ವರ್ಲ್ಡ್ ವೈಡ್ ವೆಬ್ ಅನ್ನು ಕಂಡುಹಿಡಿದವರು ಯಾರು ಹೂ ಇನ್ವೆಂಟೆಡ್ ದ ವರ್ಲ್ಡ್ ವೈಡ್ ವೆಬ್ ಆಪ್ಷನ್ ಎ ಟಿಮ್ ಬರ್ನರ್ಸ್ ಲೀ ಆಪ್ಷನ್ ಬಿ ಥಾಮಸ್ ಎಡಿಸನ್ ಆಪ್ಷನ್ ಸಿ ನಿಕೋಲಾ ಟೆಸ್ಲಾ ಆಪ್ಷನ್ ಡಿ ಜೇಮ್ಸ್ ವ್ಯಾಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಟಿಮ್ ಬರ್ನರ್ಸ್ ಲೀ ವರ್ಲ್ಡ್ ವೈಡ್ ವೆಬ್ ಅನ್ನು ಕಂಡುಹಿಡಿದವರು ಟಿಮ್ ಬರ್ನರ್ಸ್ ಲೀ ಎರಡನೇ ಪ್ರಶ್ನೆ ಪರಮಾಣು ಬಾಂಬನ್ನು ಕಂಡುಹಿಡಿದವರು ಯಾರು ಹೂ ಇನ್ವೆಂಟೆಡ್ ಅಟಮಿಕ್ ಬಾಂಬ್ ಆಪ್ಷನ್ ಎ ಹೆನ್ರಿ ಫೋರ್ಡ್ ಆಪ್ಷನ್ ಬಿ ಜೆ ರಾಬರ್ಟ್ ಓಪನ್ ಹ್ಯಾಮರ್ ಆಪ್ಷನ್ ಸಿ ಎಲಿವಿಟ್ನಿ ಆಪ್ಷನ್ ಡಿ ಮೈಕಲ್ ಪ್ಯಾರಡೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಜೆ ರಾಬರ್ಟ್ ಓಪನ್ ಹ್ಯಾಮರ್ ವಿತ್ ಹಿಸ್ ಟೀಮ್ ಮೂರನೇ ಪ್ರಶ್ನೆ ಇನ್ಸುಲಿನ್ ಕಂಡುಹಿಡಿದವರು ಯಾರು ಹೂ ಇಸ್ ದ ಇನ್ವೆಂಟರ್ ಆಫ್ ಇನ್ಸುಲಿನ್ ಆಪ್ಷನ್ ಎ ಜಾರ್ಜ್ ವಾಷಿಂಗ್ಟನ್ ಆಪ್ಷನ್ ಬಿ ಗೆಲೀಲಿಯೋ ಗೆಲಿಲಿ ಆಪ್ಷನ್ ಸಿ ಐಸಾಕ್ ನ್ಯೂಟನ್ ಆಪ್ಷನ್ ಡಿ ಫ್ರೆಡ್ರಿಕ್ ಬ್ಯಾಂಟಿಂಗ್ ಆ್ಯಂಡ್ ಚಾರ್ಲ್ಸ್ ಬೆಸ್ಟ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಫ್ರೆಡ್ರಿಕ್ ಬ್ಯಾಂಟಿಂಗ್ ಆ್ಯಂಡ್ ಚಾರ್ಲ್ಸ್ ಬೆಸ್ಟ್ ಇವರು ಇನ್ಸುಲಿನ್ ಅನ್ನು ಕಂಡುಹಿಡಿದರು ನಾಲ್ಕನೇ ಪ್ರಶ್ನೆ ಎಕ್ಸ್ರೇ ಕಂಡುಹಿಡಿದವರು ಯಾರು ಹೂ ಇನ್ವೆಂಟೆಡ್ ಎಕ್ಸ್ರೇಸ್ ಆಪ್ಷನ್ ಎ ಹೆಲ್ಮ್ ಕಾನ್ರಾಡ್ ರಾಂಟ್ಗನ್ ಆಪ್ಷನ್ ಬಿ ಬ್ಲೇಸ್ ಪಾಸ್ಕಲ್ ಆಪ್ಷನ್ ಸಿ ಮಾರ್ಕೋನಿ ಆಪ್ಷನ್ ಡಿ ಆಮ್ಸ್ಟ್ರಾಂಗ್ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ವಿಲ್ ಹೆಲ್ಮ್ ಕಾನ್ರಾಡ್ ರ್ಯಾಂಟ್ಗನ್ ಇವರು ಎಕ್ಸ್ರೇಯನ್ನು ಕಂಡುಹಿಡಿದರು ಐದನೇ ಪ್ರಶ್ನೆ ಕ್ಯಾಲ್ಕುಲೇಟರ್ ಅನ್ನು ಕಂಡುಹಿಡಿದವರು ಯಾರು ಹೂ ಇಸ್ ದ ಇನ್ವೆಂಟರ್ ಆಫ್ ದ ಕ್ಯಾಲ್ಕುಲೇಟರ್ ಆಪ್ಷನ್ ಎ ಜಾನ್ ನೇಪಿಯರ್ ಆಪ್ಷನ್ ಬಿ ಬ್ಲೇಸ್ ಪಾಸ್ಕಲ್ ಆಪ್ಷನ್ ಸಿ ಚಾರ್ಲ್ಸ್ ಬ್ಯಾಬೇಜ್ ಆಪ್ಷನ್ ಡಿ ಮೇರಿ ಕ್ಯೂರಿ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲೇಸ್ ಪಾಸ್ಕಲ್ ಕ್ಯಾಲ್ಕುಲೇಟರನ್ನು ಬ್ಲೇಸ್ ಪಾಸ್ಕಲ್ ಅವರು ಕಂಡುಹಿಡಿದರು ಆರನೇ ಪ್ರಶ್ನೆ ಅನ್ನು ಕಂಡುಹಿಡಿದವರು ಯಾರು ಹೂ ಇನ್ವೆಂಟೆಡ್ ದ ಬೈಸೈಕಲ್ ಆಪ್ಷನ್ ಎ ಕಾರ್ಲ್ ವ್ಯಾನ್ ಡ್ರೈಸ್ ಆಪ್ಷನ್ ಬಿ ಮೇರಿ ಆಂಡರ್ಸನ್ ಆಪ್ಷನ್ ಸಿ ಮೇರಿ ಕ್ಯೂರಿ ಆಪ್ಷನ್ ಡಿ ಬ್ಲೇಸ್ ಪಾಸ್ಕಲ್ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಲ್ ವಾನ್ ಡ್ರೈಸ್ ಏಳನೇ ಪ್ರಶ್ನೆ ಕೆಳಗಿನವುಗಳಲ್ಲಿ ಯಾವುದು ಗೆಲಿಲಿಯೋ ಗೆಲಿಲಿಯ ಆವಿಷ್ಕಾರವಾಗಿತ್ತು ವಿಚ್ ಒನ್ ಆಫ್ ದ ಫಾಲೋವಿಂಗ್ ವಾಸ್ ಆ್ಯನ್ ಇನ್ವೆನ್ಷನ್ ಆಫ್ ಗೆಲಿಲಿಯೋ ಗೆಲಿಲಿ ಆಪ್ಷನ್ ಎ ದೂರದರ್ಶಕ ಆಪ್ಷನ್ ಬಿ ದೂರದರ್ಶನ ಆಪ್ಷನ್ ಸಿ ಟೈಪ್ ರೈಟರ್ ಆಪ್ಷನ್ ಡಿ ದೂರವಾಣಿ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ದೂರದರ್ಶಕ ಗೆಲಿಲಿಯೋ ಗೆಲಿಲಿ ದೂರದರ್ಶಕವನ್ನು ಕಂಡುಹಿಡಿದರು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಆ್ಯಂಡ್ ಕ್ಲಿಕ್ ದ ಬೆಲ್ ಐಕಾನ್ ಟು ರಿಸೀವ್ ಆಲ್ ನೋಟಿಫಿಕೇಷನ್ಸ್ ಥ್ಯಾಂಕ್ಸ್ ಫಾರ್ ವಾಚಿಂಗ್